ಹಾಯ್ ಫ್ರೆಂಡ್ಸ್, Umananda ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿಲ್ಲಿ ಕೆಲವಷ್ಟು ಹೂಗಳನ್ನು ಸ್ವಲ್ಪ ಹಾಗೆ ಸುಮ್ಮನೆ ನೆಲದ ಮೇಲೆ ಡೆಕೋರೇಷನ್ ಮಾಡಿದ್ದೇನೆ. ನೆಲದ ಮೇಲೆ ಮಾಡಿದ್ದು ಇದು, ಯಾವುದೇ ಫಂಕ್ಷನ್ ಅಲ್ಲ ಅಥವಾ ಯಾವುದೇ ಗೋಡೆಗೂ ಅಲ್ಲ, ಸುಮ್ಮನೆ ನೆಲಕ್ಕೆ ಜೋಡಿಸಿದ್ದೇನೆ. ಅದನ್ನು ನೀವು ನೋಡ್ತಾ ಹೋಗ್ರಿ. ನಾವು ಯಾವುದೇ ಹೂ ಸಿಕ್ಕಿದರೂ ಅದರಲ್ಲಿ ಯಾವ ರೀತಿ ಡೆಕೋರೇಷನ್ ಮಾಡಿದರೂ ಚಂದನೇ ಕಾಣುತ್ತೆ ಅಲ್ವಾ? ಇವೆಲ್ಲ ನಮ್ಮ ಮನೆಗೆ ಆಗಿದ್ದು ದಾಸವಾಳ ಹೂವು. ಹಾಗೆ ಸುಮ್ಮನೆ ನೆಲದ ಮೇಲೆ ಇದು ಮಾಡಿದೆ. ಈಗ ನೋಡಿರಿ, ದೇವ್ರ ಪೂಜೆ ಮಾಡುವಾಗ ನಾವು ನೀಟಾಗಿ ಡೆಕೋರೇಷನ್ ಮಾಡಿದರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ದೇವರಲ್ವಾ? ಹಾಗೆ ಹೂವು ಚೆಲ್ಲಿಬಿಟ್ರೆ, ಹಾಗೆ ಹೂವು ಗುಪ್ಪೆ ಗುಪ್ಪೆ ಮಾಡಿ ಹಾಕಿದರೆ ಅಷ್ಟು ಚೆನ್ನಾಗಿ ಕಾಣಲ್ಲ ಅಲ್ವಾ? ಹಾಗಾಗಿ ಪ್ರತಿಯೊಂದನ್ನು ಡೆಕೋರೇಷನ್ ಮಾಡಿದರೆ ಯಾವುದೇ ಆದರೂ ಚೆನ್ನಾಗೇ ಕಾಣುತ್ತೆ ಅಲ್ವಾ? ಮುಂದಿನದು ಪಾರಿಜಾತ ಹೂವು.
ಪಾರಿಜಾತ ಇದೊಂದು ಪರಿಮಳಯುಕ್ತ ಪುಷ್ಪ. ಈ ಗಿಡ ಸಮುದ್ರ ಮಥನ ಕಾಲದಲ್ಲಿ ಹುಟ್ಟಿರುವ ಪರಿಮಳ ಸೂಸುವ 5 ವೃಕ್ಷಗಳಲ್ಲಿ ಇದೂ ಒಂದು. ಸ್ವರ್ಗಲೋಕದಲ್ಲಿ ಇದು ಬೆಳೆಯುತ್ತೆ.
ಒಮ್ಮೆ ನಾರದರು ಸ್ವರ್ಗಲೋಕದಿಂದ ಭೂಲೋಕಕ್ಕೆ ಬರುವಾಗ ಒಂದು ಪಾರಿಜಾತದ ಹಾರವನ್ನು ತಂದು ಕೃಷ್ಣನಿಗೆ ಕೊಡುತ್ತಾರೆ.
ಕೃಷ್ಣನು ಅದನ್ನು ರುಕ್ಮಿಣಿಗೆ ಕೊಡುತ್ತಾನೆ. ನಾರದರು ಸತ್ಯಭಾಮೆಯ ಹತ್ತಿರ ಹೋಗಿ ವಿಷಬೀಜ ಬಿತ್ತುತ್ತಾರೆ. ನಾನು ಒಂದು ಪಾರಿಜಾತದ ಹಾರವನ್ನು ತಂದಿದ್ದೆ, ಅದನ್ನು ನಿಮಗೆ ಯಾರು ಪ್ರಿಯರೋ ಅವರಿಗೆ ಕೊಡಿರಿ ಅಂತ ಹೇಳಿದ್ದೆ. ಆದರೆ ಕೃಷ್ಣನು ಅದನ್ನು ರುಕ್ಮಿಣಿಗೆ ಕೊಟ್ಟ, ನಿನಗೆ ಕೊಟ್ಟಿಲ್ಲ ಅಲ್ಲವೇ ಅಂತ ವಿಷಬೀಜ ಬಿತ್ತುತ್ತಾನೆ. ಆಗ ಸತ್ಯಭಾಮೆಗೆ ಕೋಪ ಬಂದು ಕೃಷ್ಣನ ಹತ್ತಿರ ಜಗಳ ಮಾಡಿ ಪಾರಿಜಾತದ ಗಿಡವನ್ನೇ ತರಲು ಹೇಳುತ್ತಾಳೆ. ಇಂದ್ರಲೋಕದ ಪುಷ್ಪ ಆದ್ದರಿಂದ ಇಂದ್ರನೊಂದಿಗೆ ಹೋರಾಡಿ ಗೆದ್ದು ಅಲ್ಲಿಂದ ಗಿಡವನ್ನು ತರಬೇಕಿತ್ತು. ಕೃಷ್ಣ ಹಾಗೆ ಮಾಡಿ ಇಂದ್ರನನ್ನು ಗೆದ್ದು ಪಾರಿಜಾತದ ಗಿಡವನ್ನೇ ತರುತ್ತಾನೆ. ಇದು ಭೂಮಿಯಲ್ಲಿ ಬೆಳೆದು ದೊಡ್ಡದಾದಾಗ ಸುಂದರ ಹುಡುಗಿಯಂತೆ ಕಾಣುತ್ತಾಳೆ. ಒಮ್ಮೆ ಪಾರಿಜಾತ ಸೂರ್ಯನನ್ನು ನೋಡಿ ಪ್ರೀತಿಸುತ್ತಾಳೆ. ಸೂರ್ಯ ಹೇಳುತ್ತಾನೆ, ನನ್ನ ಕಿರಣಗಳಿಂದ ನೀನು ಸುಟ್ಟು ಬೂದಿಯಾಗುತ್ತೀಯ, ನನ್ನನ್ನು ಪ್ರೀತಿ ಮಾಡಬೇಡ ಅನ್ನುತ್ತಾನೆ. ಆದರೂ ಕೇಳದ ಪಾರಿಜಾತ ಸೂರ್ಯನನ್ನು ಪ್ರೀತಿಸುತ್ತಾಳೆ. ಅವನನ್ನೇ ಮದುವೆ ಆಗುವಂತ ಒತ್ತಾಯಿಸುತ್ತಾಳೆ. ಇದರಿಂದ ಕೋಪಗೊಂಡ ಸೂರ್ಯ ಅವಳನ್ನು ಸುಟ್ಟು ಬೂದಿ ಮಾಡುತ್ತಾನೆ.
ನಂತರ ಸೂರ್ಯದೇವರು ಅವಳಿಗೆ ಒಂದು ವರವನ್ನು ಕೊಡುತ್ತಾನೆ. ನೀನು ಪುನಃ ಭೂಮಿಯ ಮೇಲೆ ಹುಟ್ಟು, ಆದರೆ ರಾತ್ರಿಯಷ್ಟೇ ಅರಳಬೇಕು. ಬೆಳಿಗ್ಗೆ ನಾನು ಹುಟ್ಟುವ ಸಮಯದಲ್ಲಿ ನೀನು ಗಿಡದಲ್ಲಿ ಇರಬಾರದು, ಕೆಳಗೆ ಬಿದ್ದು ಉದುರಿ ಹೋಗಬೇಕು. ಆದರೂ ಆ ಪುಷ್ಪವು ಎಲ್ಲ ದೇವತೆಗಳಿಗೂ ಎಲ್ಲ ದೇವರಿಗೂ ಪ್ರಿಯವಾದ ಪುಷ್ಪವಾಗಿರುತ್ತೆ.
ಇದರಿಂದ ಪುನೀತಳಾದ ಪಾರಿಜಾತ ಪ್ರತಿಯೊಂದು ದೇವರಿಗೂ ಶ್ರೇಷ್ಠವಾಗಿ ಇರುತ್ತಾಳೆ. ಈ ಗಿಡವನ್ನು ಮನೆಯ ಮುಂದೆ ಬೆಳೆಸುವುದರಿಂದ ನೆಗೆಟಿವ್ ಎನರ್ಜಿ ಹೋಗುತ್ತೆ, ಸುಖ, ಶಾಂತಿ, ನೆಮ್ಮದಿ ಬರುತ್ತೆ. ಅಷ್ಟೇ ಅಲ್ಲ,
ಇದರ ಎಲೆ, ತೊಗಟೆ, ಹೂವುಗಳಿಂದ ಆಯುರ್ವೇದಿಕ ಔಷಧ ತಯಾರಿಸುತ್ತಾರೆ. ಇದು ಹಲವಾರು ರೋಗಗಳಿಗೆ ಔಷಧದ ಗಿಡವಾಗಿದೆ. ನೀವು ಆಯುರ್ವೇದಿಕ ವೈದ್ಯರ ಸಲಹೆಯ ಮೇರೆಗೆ ಇದನ್ನು ತೆಗೆದುಕೊಳ್ಳಿ.
योगेन चित्तस्य पदेन वाचा मलं शरीरस्य च वैद्यकेन योपाकरोत्तम प्रवरं मुनीनां पतञ्जलिं प्राञ्जलिरानतोऽस्मि। योगेन चित्तस्य पदेन वाचा मलं शरीरस्य च वैद्यकेन योपाकरोत्तम प्रवरम्।
ಹಾಗೆ ಒಂದು ಕಡೆ ಆರತಿ ತಟ್ಟೆ ಸ್ಪರ್ಧೆ ಇತ್ತು. ಈ ಆರತಿ ತಟ್ಟೆ ಸ್ಪರ್ಧೆಯಲ್ಲಿ ಎಲ್ಲ ಕಾಳು, ಬೇಳೆ ಹಾಗೂ ಲೇಸು, ಡಿಸೈನ್ ಬೇರೆ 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 ನಮೂನಿದು ಉಪಯೋಗಿಸ್ಕೊಂಡು ಮಾಡಿದ್ದಾರೆ ಇಲ್ಲಿ. ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಕಮೆಂಟ್ ಬಾಕ್ಸಲ್ಲಿ ಪ್ರೈಸನ್ನು ನೀವೇ ಆರಿಸಿ ಹಾಕ್ಬೋದು. ಹಾಗೆ ಭತ್ತ, ಆಮೇಲೆ ಬೀಜಗಳು, ತರಕಾರಿ, ಹಣ್ಣು, ಬೀಜ ಎಲ್ಲ ತಗೊಂಡು ಇಲ್ಲಿ ಆರತಿ ತಟ್ಟೆಯನ್ನು ರೆಡಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಸ್ಟೋನ್ಸು ಹೀಗೆ ಏನೇನೋ ತೊಗೊಂಡು ರೆಡಿ ಮಾಡಿದ್ದಾರೆ. ಹೂವಿನಲ್ಲೂ ಡಿಸೈನ್ ಮಾಡಿದ್ದಾರೆ. ಹಾಗೆ ಕೆಲವಷ್ಟು ಬೀಜಗಳನ್ನು ತಗೊಂಡು ಡಿಸೈನ್ ಮಾಡಿದ್ದಾರೆ ನೋಡಿರಿ ನೀವೇ. ನಮ್ಮ ಮಹಿಳಾ ಮಣಿಗಳು ಯಾವುದ್ರಾಗೂ ಹಿಂದಿಲ್ಲ ಅಲ್ವಾ? ಯಾವ್ದು ಬಂದರೂ ಜೈ ಅಂತಾರೆ. ವೀಕ್ಷಕರೇ, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಈ ಚಿತ್ರವನ್ನು ಝೂಮ್ ಮಾಡಿ ನೋಡಿ. ಬಾಳೆ ಎಲೆಯ ಮೇಲೆ ಅಕ್ಕಿಯಿಂದ ಮಾಡಿದಂಥ ರಾಮ.